ಕೊಡಗು ಜಿಲ್ಲೆಯ ಕರ್ನಾಟಕ ಬೀದಿ ಬದಿ ವ್ಯಾಪಾರಿ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಆರನೇ ವರ್ಷದ ರಾಷ್ಟ್ರೀಯ ಬೀದಿ ಬದಿ ವ್ಯಾಪಾರಿಗಳ ದಿನಾಚರಣೆಯನ್ನು ಕುಶಾಲನಗರದ ಕಾರು ನಿಲ್ದಾಣದಲ್ಲಿ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮವನ್ನು ಮಾಜಿ ಶಾಸಕ ಎಂಪಿ ಅಪ್ಪಚ್ಚು ರಂಜನ್ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಬೀದಿ ಬದಿ ವ್ಯಾಪಾರಿಗಳ ಆರ್ಥಿಕ ಸಬಲೀಕರಣಕ್ಕೆ ಸರ್ಕಾರ ಸ್ಪಂದಿಸಬೇಕು. ಬೀದಿ ಬದಿ ವ್ಯಾಪಾರಿಗಳ ಸಂಘಟನೆಯ ಬಲವರ್ಧನೆಗೆ ಎಲ್ಲರೂ ಶ್ರಮಿಸಬೇಕೆಂದರು.
திரன தன திரன
ಆರ್ಥಿಕವಾಗಿ ನಮ್ಮ ಸರ್ಕಾರಕ್ಕೆ ಸಬಲತೆಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಕೆಲವರಿಗೆ ಬೀದಿ ಬದಿ ವ್ಯಾಪಾರಿಗಳು ಅಂತ ಹೇಳಿದ್ರೆ ಒಂದು ನಿರ್ಲಕ್ಷ್ಯ. ಆದರೆ ನಾವು ಎಲ್ಲೇ ಹೋದರೂ ಕೂಡ ಬೀದಿ ಬದಿ ವ್ಯಾಪಾರಿಗಳಿಗೆ ಎಲ್ಲೇ ತೊಂದರೆ ಕೊಡಬಾರದು ಅಂತ ಹೇಳೋ ಉದ್ದೇಶದಿಂದ ಎಲ್ಲ ರೀತಿಯಿಂದಲೂ ಕೂಡ ನಮ್ಮ ಡಿ ಸಿ ಇರುವಾಗಲೂ ಕೂಡ ಅಷ್ಟೇ, ನಮ್ಮ ಸ- ಸತೀಶ್ ಅವರು ಡಿ ಸಿ ಇದ್ದಂಥ ಸಂದರ್ಭದಲ್ಲಿ ಅಷ್ಟೇ, ನಮ್ಮ ಎಲ್ಲರೂ ಕೂಡ ಅವಕಾಶವನ್ನು ಒದಗಿಸ್ಕೊಡುವಂಥ ಕೆಲಸವನ್ನು ನಾವು ಮಾಡಿದ್ದೇವೆ.
ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಶಾಸಕ ಡಾಕ್ಟರ್ ಮಂತರಗೌಡ ಮಾತನಾಡಿ, ಸರ್ಕಾರ ಬೀದಿ ಬದಿ ವ್ಯಾಪಾರಿಗಳ ಸಮಸ್ಯೆಗಳಿಗೆ ಸದಾ ಸ್ಪಂದಿಸಲಿದೆ. ಅಲ್ಲದೆ ಸ್ಥಳೀಯ ಆಡಳಿತ ಮಂಡಳಿಗಳ ವತಿಯಿಂದ ಅನುದಾನ ಮೀಸಲಿಡಲು ಸೂಚಿಸುತ್ತೇನೆ. ಬೀದಿ ಬದಿ ವ್ಯಾಪಾರಿಗಳ ಸಮಸ್ಯೆಗಳನ್ನು ಪರಿಹರಿಸಲು ಎಲ್ಲರೂ ಪಕ್ಷಾತೀತವಾಗಿ, ಧರ್ಮಾತೀತವಾಗಿ ಸಂಘಟಿತರಾಗಬೇಕೆಂದರು.
ಕ್ಷಣಗಳು ಕ್ಷಣಿಕ, ಅಷ್ಟು ಜೀವನದ.
ಮಳೆ ಟೈಮಲ್ಲಿ ಅಲ್ಲೇ ನೀರು ನೀರು ಅಲ್ಲೇ ಚರಂಡಿಲಿ ಅಲ್ಲೇ ನಿಂತಿರ್ತದೆ. ಅದಕ್ಕೋಸ್ಕರ ಅದನ್ನ ಅನುಕೂಲ ಮಾಡಲಿಕ್ಕೆ ನಾವು ಒಂದು ಎಲ್ಲ ಮುನ್ಸಿಪಾಲಿಟಿಗಳಿಗೆ, ಕುಶಾಲನಗರ ಇರ್ಬೋದು, ಸೋಮವಾರಪೇಟೆ ಇರ್ಬೋದು, ಮಡಿಕೇರಿ ಇರ್ಬೋದು, ಎಲ್ಲರಿಗೂ ಅನುಕೂಲ ಮಾಡೋಂಥ ಒಂದು ಕೆಲಸ ಮಾಡೋಣ. ನನ್ನ ಒಂದು ನಿಮಗೆ ಒಂದು ಮನವಿ ಏನಂತಂದ್ರೆ, ಸ್ವಚ್ಛತಾ ಕಾಪಾಡಲೇಬೇಕು. ನಾನು ಕಸ್ಟಮರ್ ನಿಮ್ಮ ಹತ್ರ ಬಂದು ಏನೋ ಪಾ ಏನೋ ಬಿಸ್ಕೆಟ್ ತಿಂತೀನೋ, ಏನೋ ಕಾಫಿ ಕುಡಿತೀನೋ, ನಾವೇ ಹಿಂಗೆ ಎಸ್ದು ಹೋಯ್ತೀವಿ. ಮಾತ್ರ ಅದನ್ನ ಎತ್ಕೊಳ್ಳೋಕೆ ನೀವು ಅವ್ರಿಗೆ ಹೇಳಬೇಕು, ಸರ್ ದಯವಿಟ್ಟು ಕಾಪಾಡಿ ಅಂತಾನೆ ಹೇಳಬೇಕು. ನೀವೇನ್ ಗೊತ್ತಾ, ಅಯ್ ಆ ಕಸ್ಟಮರ್ಗೆ ಏನಾದ್ರು ಹೇಳ್ಬಿಟ್ರೆ ನಾಳೆ ಆ ಗಿರಾಕಿ ಬರ್ತಾನೋ ಇಲ್ವೋ ಅಂತ ನಿಮ್ಗೆ ಹೆದರಿಕೆ, ನನಗೂ ಗೊತ್ತು. ದಯವಿಟ್ಟು ನೀವು ಹೇಳೋದ್ರಲ್ಲಿ ನಿಮಗೆ ಹಕ್ಕಿದೆ. ಇಲ್ಲಾಂದ್ರೆ ಏನಾಗ್ಬಿಡ್ತದೆ ಅಂತಂದ್ರೆ, ನೀವು ಏನ್ ಮಾಡ್ತೀರಾ, ಮುನ್ಸಿಪಾಲಿಟಿ ನೋಡಿ ಕಸ ತೊಟ್ಟಿ ಇಲ್ಲಿ ನಿಲ್ಸಿದೀರಾ, ಕಸ ಏ ನೋಡಿ ಯಾರೂ ಬಂದಿಲ್ಲ, ಆಮೇಲೆ ಸ್ವಚ್ಛತೆ ಕಾಪಾಡಲಿಲ್ಲ ಅಂದ್ರೆ ನಾಳೆ ನಿಮ್ಮ ಮುಂದೆನೇ ಯಾರೋ ಗಿರಾಕಿಗಳು ಬರೋದು ಇಲ್ಲ. ಆ ವಿಚಾರದಲ್ಲಿ ಸ್ವಚ್ಛತೆ ಕಾಪಾಡೋಕೆ ಜವಾಬ್ದಾರಿ ತಗೋಬೇಕು. ಅದೇ ರೀತಿಲಿ ಪ್ಲಾಸ್ಟಿಕ್ಕು, ಸರ್ ಹೇಳ್ದಂಗೆ ಪ್ಲಾಸ್ಟಿಕ್ ಬ್ಯಾನ್ ಆಗಿದೆ. ಆದಷ್ಟಲ್ಲ ಒಂದು ಕಾನೂನು ರೀತಿಯಲ್ಲಿ ನಾವು ಮುನ್ಸಿಪಾಲಿಟಿಲಿ ಒಂದು ತಂದು ನಮ್ಮ ಕುಶಾಲನಗರ ವ್ಯಾಪ್ತದಲ್ಲಿ ಈ ಪ್ಲಾಸ್ಟಿಕ್ನ ಸಂಪೂರ್ಣ ಬ್ಯಾನ್ ಮಾಡಲಿಕ್ಕೆ ಒಂದು ಒಂದು ರೂಪುರೇಷನ್ ನಡೆಸಿ ಒಂದು ಕ ಒಂದು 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 ಸಾರ್ವಜನಿಕರಿಗೆ ಅನುಕೂಲ ಆಗಂತ ಒಂದು ಕೆಲಸ ಮಾಡೋಣ.
ರಾಜ್ಯಾಧ್ಯಕ್ಷ ಡಾಕ್ಟರ್ ಸಿ ರಂಗಸ್ವಾಮಿ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಬಿಜೆಪಿ ಪಕ್ಷದ ನಗರಾಧ್ಯಕ್ಷ ಉಮಾಶಂಕರ್, ಕರ್ನಾಟಕ ಬ್ಯಾಂಕ್ ವ್ಯವಸ್ಥಾಪಕರಾದ ಕೆ ಸುಧೀರ್ ನಾರಾಯಣ್, ಪುರಸಭೆ ಸದಸ್ಯ ಅಮೃತ್ರಾಜ್, ಪತ್ರಕರ್ತರಾದ ರಘು, ಮಾಜಿ ಸೈನಿಕ ಅಮೆ ಜನಾರ್ದನ್, ಸಂಘದ ಜಿಲ್ಲಾಧ್ಯಕ್ಷ ಜಗದೀಶ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
Science, I H R D college Thrissur, P G M S C Calicut University campus. ವಿಶೇಷ ಅಂದರೆ ಇವರು ಕನ್ನಡ ಭಾಷೆಯ ಗಂಧಗಾಳಿಯೇ ಬರುತ್ತಿರಲಿಲ್ಲ. ಇವರು ಕುಶಾಲನಗರಕ್ಕೆ ಬಂದು ಬಡತನದ ಜನರಿಗೆ ಸೇವೆ ಕಷ್ಟಗಳಲ್ಲಿ ಹಣದ ಕೊರತೆ ಇರುವ ಮಕ್ಕಳಿಗೆ ಶಾಲೆಯ ಹತ್ತನೇ ತರಗತಿ ಫಾತಿಮಾ ಕಾನ್ವೆಂಟ್ ಕುಶಾಲನಗರ, ಪಿಯುಸಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕೂಡಿಗೆ.